ನಮ್ಮ ಅನು ಅಕ್ಕ ಯಾವಾಗ್ಲೂ ಪಕ್ಕ ಇರ್ತಾರೆ. ಅವ್ರ ಪಕ್ಕ ಇದ್ದಷ್ಟು ನಮ್ಗೆ ಎನರ್ಜಿ ಜಾಸ್ತಿ ಬರ್ತದೆ. ಮಾತಾಡಕ್ಕೆ ಒಂಥರ ಇವ್ರು ಇನ್ಸ್ಪಿರೇಷನ್ ನಮ್ಗೆ. ಏನು
ಸ್ಫೂರ್ತಿ, ಸ್ಫೂರ್ತಿ ಕನ್ನಡದಲ್ಲಿ.
ಹಾ ಸರ್, ಅದಕ್ಕೆ ಹೇಳೋದು, ದೊಡ್ಡವರು ಪಕ್ಕದಲ್ಲಿದ್ರೆ ಕನ್ನಡ ಆಟೋಮೆಟಿಕ್ ಬರುತ್ತೆ.
ನನ್ನ ಹೆಸರು ಕನ್ನಡ ದಿನೇಶ್ ಅಂತ. ಮೊನ್ನೆ ತಾನೇ ವಿಜಯವಾಣಿ ಕನ್ನಡದಲ್ಲಿ ಇಲ್ಲಿ ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ 2.5 ಗಂಟೆಗಳ ಕಾಲ ಮಾತಾಡಿದ್ದೀನಿ. ಕನ್ನಡ ಬಿಟ್ಟರೆ ಬೇರೆ ಯಾವ ಭಾಷೆ ನಾನು ಉಪಯೋಗಿಸಿದ್ದಿಲ್ಲ. ಈ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ರಮೇಶ್ ಅಣ್ಣವರು ನಾನು ಒಂದೇ ಶಾಲೆಯಲ್ಲಿ ಓದೋರು. ಅವರು 81ನೇ, ನಾನು 81ನೇ ಇಸ್ವಿನಲ್ಲಿ SSLCನಲ್ಲಿ ಅನುತ್ತೀರ್ಣನಾದೆ, ಅವರು ಉತ್ತೀರ್ಣರಾದರು.
ಬೇಡ ಬೇಡ, ನಮ್ಗೆ ಅವರ ಹಿಸ್ಟ್ರಿ ಬೇಡ, ನಮ್ಗೆ ಅವರ ಹಿಸ್ಟ್ರಿ ಬೇಡ
KM, HGR, HKG ಎಲ್ಲ ಮಾಸ್ಟರ್ಗಳು. ಮೇಡಮ್, ನಾನು ಒಂದು ಏಳೆಂಟು ಫಿಲಮಲ್ಲೂ ಮಾಡಿದ್ದೀನಿ, ಒಂದು 50 ಧಾರಾವಾಹಿನಲ್ಲೂ ಮಾಡಿದ್ದೀನಿ. ಫಸ್ಟ್ ರ್ಯಾಂಕ್ ಆಗಿ ಶಾಸ್ತ್ರದ ಪಾತ್ರ ಮಾಡಿರೋದು ನಾನೇ. ಗೋಕುಲ ಕೃಷ್ಣದಲ್ಲಿ ದೊಡ್ಡಣ್ಣ ಜೊತೆ ಇದು ಮಾಡಿರ್ತಕ್ಕಂಥ ಪಾತ್ರ ನಾನೇ. ರಾಧಿಕಾ ಮೇಡಮ್ ಅವರು ನನ್ನ ಮೆಚ್ಚಿನ ರಾಜಕಾರಣಿ, ದೇವೆಗೌಡರ ಸೊಸೆ. ಅದಕ್ಕೆ ನಾನು ತುಂಬಾ ಖುಷಿ ಪಡ್ತೀನಿ.
ಸರ್.
ನಮ್ಮ ದೇಶದ ಪ್ರಧಾನಮಂತ್ರಿ ಈಗ ಭೈರಾದೇವಿ.
ಅಲ್ಲ, ತಮ್ಮ ಹೆಸರು, ತಮ್ಮ ಹೆಸರು ಕನ್ನಡ ದಿನೇಶ್ ಅಂತ ನೀವು ಈ ಮೈಕಲ್ ಮಾತಾಡಿ
ನನ್ನ ಹೆಸರೇ ಕನ್ನಡ ದಿನೇಶ್. ಆಯ್ತಾ? ನನ್ನ ಹೆಸರನ್ನೇ ಕನ್ನಡ ದಿನೇಶ್ ಅಂತ.
ಸರ್. ಈಗ ನಾನು ಕರೆದಿರೋ ಉದ್ದೇಶ ಆ ಪ್ರಶ್ನೆ ಕೇಳ್ಬಿಡ್ತೀನಿ. ಅದಕ್ಕಿಂತ ಮುಂಚೆ ಇಲ್ಲೊಬ್ರು ದೇವಿ ನಿಂತಿದ್ದಾರೆ, ಅವ್ರ ಹೆಸರು ಕೇಳ್ಬಿಡ್ತೀನಿ. ಮೇಡಮ್, ನಿಮ್ಮ ಹೆಸರು? ಅಶ್ವಿನಿ. ಅಶ್ವಿನಿ, ಏನ್ ಮಾಡ್ಕೊಂಡಿದ್ದೀರಿ?